ಆಗುತ್ತೆ ಅಲ್ಲ, ಆಗುತ್ತೆ.
ಓಕೆ,
ಯಾಕಂದ್ರೆ ನಾನು ಮಾತಾಡಿದ್ದೀನಿ, ನಾನು ಕರೆಕ್ಟಾಗಿ ಕಾಣ್ತೀನಿ ಅಂದ್ರೆ ಹತ್ರದಿಂದ ಕಾಣಿಸಲ್ಲ ತಾನೇ.
ವೈಡ್ ಆಗಿದೆ.
ಬೆಲೆನೇ ಇಲ್ಲ ನನಗೆ. ಜಿಂಕೆ ನೋಡಿಲ್ಲ ಅಂದ್ರೆ
ಲಾಗ್ ನಂಬರ್ ಟೂಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾವಿದ್ದೀವಿ ಇವಾಗ
ನಾಮದ ಚಿಲ್ಲಮೆ.
ನಾಮದ ಚಿಲ್ಮೆ ಉದ್ಯಾನವನ ಅಲ್ವಾ ಇದು?
ಹಾ, ಜಿಂಕೆ ನೋಡಿಲ್ಲ ಅಂದ್ರೆ ಅಲ್ಲಿದೆ ನೋಡ್ಕೊಳ್ಳಿ, ತೋರ್ಸಲ್ಲಿ.
ಲೈಕ್ ಪಾರ್ಕ್ ಇದ್ದಂಗಿದೆ. ಹ್ಞೂ ನೋಡಿರ್ತಾರೆ ಅವರೆಲ್ಲ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ.
ಇಲ್ಲ, ಇವಾಗ ಇಲ್ಲಿ ಇಲ್ಲಿರೋ ಜಿಂಕೆನ ಅವ್ರು ನೋಡಿರಲ್ಲ, ತೋರ್ಸ.
ಹ್ಞೂ ತೋರ್ಸೋಣ ತೋರ್ಸೋಣ. ಓಕೆ, ಈ ಲಾಗಲ್ಲಿ ಏನಿರುತ್ತೆ ಅಂದರೆ ನಾಮದ ಚಿಲುಮೆ ಮತ್ತು ಇನ್ನೊಂದು ಅಲ್ಲೊಂದು ಪಾಯಿಂಟ್ ಇದೆ, ಒಂದು ಲೇಕ್ ಏನೋ ಕೊಳ ಥರ ಇದೆ, ಅದು ಒಂದು ನದಿದು ಉಗಮ ಸ್ಥಾನ.
ಮತ್
ಓಕೆನಾ, ಅಲ್ಲಿಗೆ ಹೋಗಿ ಅದೊಂದು ತೋರಿಸ್ತೀವಿ.
ಇದು ಇನ್ನೊಂದು.
ಆಲ್ಮೋಸ್ಟ್ ಅಷ್ಟರಲ್ಲೇ ಮುಗ್ದೋಗುತ್ತೆ. ಆದರೆ ಇನ್ನೊಂದು ವಿ ಪಾಯಿಂಟ್ ಕವರ್ ಮಾಡ್ತೀವಿ ಅಷ್ಟೇ. ಓಕೆನಾ? ಓಕೆ, ತಗೊಳ್ಳಿ ಇವಾಗ ನೀವು ಕಂಟಿನ್ಯೂ ಮಾಡಿ.
ಓಕೆ, ಏನಿಲ್ಲ, ಅಲ್ಲಿ ತೋರಿಸಿ.
ಹ್ಞೂ ಜಿಂಕೆ ನೋಡಿರಲ್ಲ, ಜಿಂಕೆ ಅದ್ರಲ್ಲಿ ಕಾಣಲ್ಲ ಮೇಡಮ್, ಕೊಡು.
ಜಿಂಕೆ ನೋಡಿರಲ್ಲ ಅವರು, ನೋಡ್ತಾರೆ, ತೋರ್ಸಿ. ಹೆಲ್ಮೆಟ್ ನಾನು ಹತ್ರಕ್ಕೆ ಹೋಗಿ ತೋರ್ಸ್ಕೊಂಡು ಬರ್ತೀನಿ. ಕಾಣಿಸ್ತಿದ್ಯಾ? ಒಂದು ನಿಮಿಷ, ಅಲ್ಲಿ ಒಳಗೆ ಬರಕ್ ಜಾಗನೇ ಇಲ್ಲ. ಕಾಣಿಸ್ತಿದ್ಯಾ ನೋಡಿ? ಅದು ನನ್ನನ್ನು ನೋಡ್ತಾ ಇಲ್ಲ, ಇನ್ನು ನೋಡುತ್ತಾ ನೋಡೋಣ.
ವಾವ್, ಸಖತ್ತಾಗಿದೆ
ನೋಡಿ, ಅದು ನಾನು ನೋಡ್ತಿದೆ. ಅದಕ್ಕೂ ನಾನಂದ್ರೆ ಇಷ್ಟ, ಅದಕ್ಕೆ ನಾನು ನೋಡ್ತಿದ್ದೆ ಅದು. ಹಾಯ್ ನೋಡಿ, ಅದು ನಗ್ತಿದೆ ಇದು.
ಅದು. ಓಯ್, ಜಿಂಕೆನ ಸಾರಂಗನ ಇದು?
ಹಾಯ್. ಗೊತ್ತಿಲ್ಲ, ಇಲ್ಲ ಜಿಂಕೆ
ಓಕೆ ಬಾ. ಲೆಂತಾರೆ ನೀನೇ ಕಟ್, ಇದನ್ನ ನೀನೇ ಎಡ್ ಮಾಡಬೇಕು.
ಇಲ್ಲ, ನೀವೇ ಮಾಡ್ಕೋಬೇಕು.
ಈ ಲಾಗ್ನ ನೀನೇ ಎಡ್ ಮಾಡಬೇಕು, ನಾನು ಮಾಡಲ್ಲ.
ಇಲ್ಲ ಇಲ್ಲ,
ಇವಳಿಗೆ ಕೊಟ್ಟರೆ ಏನು ಗೊತ್ತಾ, ಎಷ್ಟು ಶುದ್ಧ ಮಾಡಿಬಿಡ್ತಾಳೆ. ಎಡಿಟ್ ಮಾಡೋದಕ್ಕೆ ಗೊತ್ತು ಕಷ್ಟ.
ಹಾಂ ಮತ್ತೆ ಮಾಡ್ಬೇಕಪ್ಪ, ಸುಮ್ಮ ಸುಮ್ಮನೆ ವ್ಲಾಗ್ ಮಾಡೋದು.
ಇಲ್ಲಿ ಸರಿಯಾಗಿ ಹಿಂಡಿ ಹಿಂಡೆ ಇದೆ ಇಲ್ಲಿ. ಬರೀ ಇಂಥ ಕೋತಿ ಚೇಷ್ಟೆಗಳು ಮಾಡ್ಕೊಂಡು ಕುತ್ಕೊ ನೀನು. ತಗೋ, ನೀನೇ ಮಾಡ್ಕೊ.
ಬಾ ಹಿಂಗೆ ಹೋಗೋಣ.
ಓಕೆ ತಗೋ, ನೀನೇ ಮಾಡ್ಬಿಡು. ಸ್ಟಾಪ್ ಮಾಡು ಸಾಕು, ಬೇಡ ಅಂದರೆ.
ಅಲ್ಲ, ಅದು ಓಯ್ ಓಯ್ ಅಂತ ಕರೆದ್ರೆ ತಿರ್ಗಕ್ಕದೇ ನಾನಾ
ಎಂಥ ಸಾವು ಮಾರ್ರ, ಎಂಥ ಸಾವು ಮಾರ್ರ. ಏನೋ ತಿಂತಿದ್ದೀರಲ್ಲ, ಏನು ತಿಂತಿದ್ದೀರಾ?
ಹಿಂಗೂ ಮಾತಾಡ್ಸ್ಬೋದು ನೋಡಿ ಜಿಂಕೆನ.
ಅಲ್ಲ ಇಲ್ಲಿ ನೋಡಿ ಸರ್, ಇಲ್ಲಿ ಮಾರ್ರ,
ಅದು ಸರ ಮೇಡಮ, ನಿನ್ ನಿಮಗೆ ಹೆಂಗೆ ಗೊತ್ತಾಯ್ತು?
ಎಂಥ ಸಾವು ಮಾರ್ರ, ನೋಡೋದೇ ಇಲ್ಲ ಅಂತೀರ. ಹುಯ್, ಆಚೆ ಬರೋ,
ಏ ಹೆಂಗ್ರೋ ಬಂದ್ರಿ?
ಆಚೆ ಬರೋ.
ನುಕ್ಕೊಂಡು ಬಂದ್ರಾ? ನುಕ್ಕೊಂಡು ಬಂದ್ರ ಒಳಗೆ?
ಗೊಣ್ಣೆ ತಿನ್ಬೇಡಲಿ, ಗೊಣ್ಣೆ ತಿನ್ಬೇಡ.
ಏನ್ ನಿನ್ನ ಹೆಸರು? ನಿನ್ನ ಹೆಸ್ರೇನಾ? ಚೂರಿ.
ಸರಿ ಸರಿಯಾಗಿದೆ ಮಗ. ಹಾ, ಅಲ್ಲಿ ಅಣ್ಣ ಬಂದ್ರು ನೋಡಲ್ಲಿ.
ಗೋ ಗೋ, ನಿನ್ನ ಫ್ರೆಂಡು.
ನೀನೇ ಇದೆಯಲ್ಲ ಬಾ.
ಕೈ ಮುಟ್ಬೇಡ್ರಿ ಕಣ್ರೋ.
ಇಲ್ಲೇ ಇರ್ತೀರಾ ನೀವು?
ಹೆಂಗ್ ಬಂದ್ರಿ? ನುಕ್ಕೊಂಡು ಬಂದ್ರ ಒಳಗೆ?
ಹಾಂ, ಮತ್ತೆ
ಗಾಡಿಯಲ್ಲಿ ಬಾಳೆಹಣ್ಣು ಹಾಕೊಂಬ.
ಏನಕ್ಕೆ ಬಾಳೆಹಣ್ಣು?
ಕೋತಿಗೆ ಹಾಕಿ. ನಾ ಎಷ್ಟೇ ತಗೋಣ ಜುಂಪ್.
ವಾವ್,
ಏನು ಸಮ್ಮ
ఒకటి రెండు మూడు
ಒಗಟಿ రెండు ಮೂಡು ಅಂತ ಎಣಿಸ್ತಾವ ನಾನು.
ఏ ఊరు మీది?
ತುಮಕೂರು ತುಮಕೂರು
అయినా తెలుగా?
ಇದು ಸಾವಿರ ಜುಂಪ್ ನೋಡ.
తెలుగునా? ಹಾಂ, ಓಕೆ.
ಕರೆಕ್ಟಾಗಿ ಕಾಣ್ತೀವ ಅಂದ್ರೆ ಹತ್ರದಿಂದ ಕಾಣಿಸಲ್ಲ ತಾನೇ?
ವೈಡ್ ಆಗಿದೆ
ಬೆಲೆನೇ ಇಲ್ಲ ನನಗೆ.
ಅಲ್ಲ ನಿನಗ ಲಾಗ್ ಮಾಡ ಇವಳಿಗೆ ನಾನು ಲಾಗ್ ಫಸ್ಟ್ ಆಫ್ ಆಲ್ ಆ ಗೋಪುರ ಹಿಡ್ಕೊಡೋದು ಹಿಡ್ಕೊಳ್ಳೋದು ಹೇಳ್ಕೊಡೋದ್ರಲ್ಲೇ ನನಗೆ ಅಲ್ಪ ಸ್ವಲ್ಪ ಗೊತ್ತಿರೋದು ಮರ್ತೋಗ್ತೀನಿ ನಾನು.
ಗೊತ್ತಿಲ್ಲ ಅಂದಮೇಲೆ ಹೇಳ್ಕೊಡ್ಬೇಕಪ್ಪ, ಗೊತ್ತಿಲ್ದವ್ರು ಹೆಂಗೆ ಕಲ್ತ್ಕೊಳಕ್ ಸಾಧ್ಯ?
ಆ ಸ್ಟಿಕ್ ಹಿಡ್ಕೊ ಅಂದರೆ ಅಳ್ಳಾಡುತ್ತೆ, ಹಿಡ್ಕೊಳಕ್ಕಾಗಲ್ಲ.
ಹೇಳ್ಕೊಟ್ರೆ ಮಾತ್ರ. ಅದು ಕೈ ನೋಡ್.
ಹತ್ರ ಹಿಡ್ಕೊಂಡ್ರೆ ಕ್ಲೋಸಪ್ಪಲ್ಲಿ ಬರ್ತೀನಿ ಅಂತ ಕ್ಲೋಸಪ್ಪಲ್ಲಿ ಬರ್ತಿದ್ಯಾ?
ಆಮೇಲೆ ಏನು ಗೊತ್ತಾ ಆಮೇಲೆ ಏನು ಗೊತ್ತಾ ಏನದು, ಇವಾಗ ಕೈ ಶೇಕ್ ಆದರೆ ವೀಡಿಯೋನು ಶೇಕ್ ಆಗುತ್ತಲ್ವಾ? ಮತ್ತೆ ಅದನ್ನ ನೋಡಿದ್ರೆ ಮತ್ತೆ ನಾನೇ ಬೈಸ್ಕೋಬೇಕಲ್ವಾ?
Hello madam, GoPro has auto stabilisation. Okay, ಆ ಸ್ಟೆಬಿಲೈಸ್ ಆಗುತ್ತೆ
ಗೊತ್ತಿರಲಿಲ್ಲ ಸರ್, ಸಾರಿ.
ಎಲ್ಲ.
ಇವಾಗ ಓಕೆನಾ?
ಓಕೆ, ಸೂಪರ್.
ಏನಂತಂದರೆ ಬೆಲೆನೇ ಇಲ್ಲ ನನಗೆ. ಬಂದಾಗಿಂದ ಹೇಳ್ತಿದ್ದೀನಿ ಓಕೆನಾ, ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಇವರು ಬರೀ ವೀಡಿಯೋಸಿಗೆ ಮಾತ್ರ ಫೋಟೋಸ್ ತೊಗೊಳ್ಳೋದು, ನನಗೆ ಬೇಕಂತ ಮೆಮೊರೀಸ್ ಬೇಕಂದಾಗ ತೊಗೊಳಕ್ಕೆಲ್ಲ ಆಗಲ್ಲ. ಬರೀ ವೀಡಿಯೋಸಿಗೆ ಎಷ್ಟು ಬೇಕು ಅಷ್ಟೇ, ಹೋಗಿದ್ದ ಕಡೆ ಎಲ್ಲರೂ ಅಲ್ವಾ?
ನಾ ಹಿಂದೆಗಡೆ ಏನಿಟ್ಟಿದ್ಯಾ ಜಿಪ್ಪಲ್ಲಿ?
ಏನಿಟ್ಟಿದ್ದೀನಿ, ಏನೇನಿದೆ ಗೊತ್ತಾ ಇದರಲ್ಲಿ? ಏನದು ವಾಟರ್ ಬಾಟಲ್ ಇದೆ, ಮತ್ತು ಗೋಪ್ರೋ ಬಾಕ್ಸ್ ಇದೆ ಅಷ್ಟೇ.
ಹ್ಯಾಂಡ್ ಗ್ಲೌಸ್
ಹ್ಯಾಂಡ್ ಗ್ಲೌಸು ಅದರೊಳಗೆ ಹಾಕಿದ್ದೀನಿ ಅಷ್ಟೇ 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 ಇರೋದು.
ಇನ್ನೇನೇನು ಇಟ್ಟಿದ್ಯಾ ಅದ್ರಾಗ? ಅದೇನು ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನಾರ್ಮಲ್ ವೆಯ್ಟ್ ನಾಲ್ಕು ಕೆ ಜಿ.
ಪರವಾಗಿಲ್ಲ, ನಡೆಯುತ್ತೆ. ಅದೇ ನಾಲ್ಕು ಕೆ ಜಿ ಇಲ್ಲಲ್ಲ.
ನಮ್ಮ ವೀಕ್ಷಕರಿಗೆ ಸ್ವಲ್ಪ ಬೈಲಿ, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಇದ್ರ ಬಗ್ಗೆ ಇಲ್ಲಿ ಏನಿರುತ್ತೆ, ಎಂಟ್ರಿ ಫೀಸ್ ಎಷ್ಟಿದೆ, ಎಂಟ್ರಿ ಫೀಸ್ ಎಷ್ಟು, ತುಮಕೂರು.
ಹಾಂ ಓಕೆನಾ? ನನಗೆ ಏನಿದೆ ಏನು ಏನಂತಂದರೆ ಇಲ್ಲಿಗೆ ಬರೋಕ್ಕೆ ಎರಡು ರೂಟ್ ಇದೆ ಓಕೆನಾ? ಎರಡಲ್ಲ ಮೂರಿದೆ. ಅಂದರೆ ಬೆಂಗಳೂರಿಂದ ಬರೋರು ತುಮಕೂರು ಮೇಲಾದರೂ ಬರ್ಬೋದು, ಇಲ್ಲ ಅಂತಂದರೆ ಈ ಕಡೆ ಪಾವಗಡ ರೋಡಲ್ಲಿ ನರಸೀಪುರ ಗೊರವನಹಳ್ಳಿ ರೋಡು ಆ ಕಡೆ ಆದರೂ ಬರ್ಬೋದು. ಆ ಕಡೆ ಬಂದ್ರೇ ಹತ್ರ ಆಗುತ್ತೆ, ತುಮಕೂರಿಗೆ ಹೋಗಿ ಬಂದರೆ ಬಳಸಾಗುತ್ತೆ ಅನಿಸುತ್ತೆ. ಇಲ್ಲಿ ನಾಮಚಿಲ್ ಮೇಲೆ ಎಂಟ್ರಿ ಫೀಸ್, ಅಲ್ಲಿ ದೇವರಾಯನ ದುರ್ಗದಲ್ಲಿ ಬೈಕ್ಸಿಗೆಲ್ಲ ಟೆನ್ ರುಪೀಸ್ ಇರುತ್ತೆ, ಕಾರಿಗೆ I think thirty rupees ಅನಿಸುತ್ತೆ. ನಾಮಚಿಲ್ ಮೇಲೆ ಪರ್ ಹೆಡ್ ಟೆನ್ ರುಪೀಸ್. ಆಮೇಲೆ ಇಲ್ಲಿ ನೋಡಿ, ಅದು ಬಂದು ಅಂದರೆ ಅದಕ್ಕೊಂದು ಇತಿಹಾಸ ಇದೆ. ಅಂದರೆ ಇಲ್ಲೇನೋ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಬಂದಾಗ ಸೀತೆಗೇನೋ ಬಾಯಾರಿಕೆ ಆಯಿತು ಅಂತ ಹೇಳಿದಾಗ ರಾಮ ಬಂಡೆಗೆ ಏನಂತಾರೆ ಬಾಣ ಹೊಡೆದು ನೀರು ಬಂದು ಬರ್ಸಿದ್ದಂತೆ. ನಮ್ಮ ಥರ ಎಲ್ಲ ಬರೋಕ್ಕೆ ಹೋಗ್ಬೇಡಿ, ಕರೆಕ್ಟಾಗಿ ರೋಡಲ್ಲೇ ಬನ್ನಿ.
ಒಂದು ಒಳ್ಳೆ ಒಂದು ಮೋಟಿವೇಶನ್ ಕೊಟ್ಟಿದ್ದೀನಿ ಕರ್ಕೊಂಡು ಹೋಗಿ.
ಅವ್ರು ನೋಡಿ ಎಲ್ಲ ಬರ್ತಿದಾರಂತ. ಇದೇ ಅದು ಪ್ಲೇಸ್ ಬಂದು ಚೆನ್ನಾಗಿಲ್ವಾ?
ವಾವ್, ಸಖತ್ತಾಗಿದೆ.
ಬೀಳ್ತಿರುತ್ತೆ. ದೇವರಾಯನ ದುರ್ಗದಿಂದ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಇರ್ಬೋದೇನೋ. ಇಲ್ಲಿ per head ten rupees charge ಮಾಡ್ತಾರೆ. ಇಲ್ಲಿ ಒಳಗೆ ಬಂತಂದರೆ ಅಲ್ಲಿ ಕ್ಲಿಪ್ ಹಾಕಿರ್ತೀವಿ ನೋಡ್ಕೊಳ್ಳಿ. ಅಲ್ಲಿ ಜಿಂಕೆ ವನ ಇದೆ. ಅದಾದಮೇಲೆ ಈ ಸ್ಥಳದ ವಿಶೇಷತೆ ಏನಂತಂದರೆ, ಇಲ್ಲಿ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಬಂದಿರ್ತಾರೆ. ಒಂದಿನ ರಾಮ ಬಂಡೆ ಮೇಲೆ ಕೂತ್ಕೊಂಡಿರ್ತಾರೆ. ಆವಾಗ ನಾಮ ಇಟ್ಕೊಳ್ಳೋ ಸಂದರ್ಭ ಬಂದಾಗ ನೀರಿಗೆಲ್ಲ ಕಡೆ ಹುಡುಕ್ತಾರೆ, ಬಟ್ ನೀರೆಲ್ಲೂ ಸಿಗೋದಿಲ್ಲ. ಆವಾಗ ರಾಮ ತನ್ನ ಬ ಬಿಲ್ಲು ಬಾಣದಿಂದ ಬಾಣನ ಬಂಡೆಗೆ ಹೊಡೆದು ಹೊಡೆದಿದ್ದ ಸಂದರ್ಭದಲ್ಲಿ ನೀರು ಚಿಮ್ಮುತ್ತಂತೆ. ಅದರಿಂದ ಅವರು ನಾಮ ಇಟ್ಕೊಂಡ್ರಂತೆ. ಅದಕ್ಕೆ ಈ ಪ್ಲೇಸಿಗೆ ನಾಮದ ಚಿಲುಮೆ ಅಂತ ನೇಮ್ ಇದೆ. ನೀವಿಲ್ಲಿ ನೋಡ್ಬೋದು, ಒಂದು ನಿಮಿಷ ಇರಿ. ಇಲ್ಲಿ ಅಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನಾನೂ ನೀರು ಬರ್ತಾನೆ ಇರುತ್ತೆ.
ಓಕೆ, ಹ್ಞೂ ఫోన్ చేయండి ఏమన్నా ఉంటే.
ಯಾವುದೇ ಬೇಸಿಗೆ ಇರಲಿ ಏನೇ ಇರಲಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಪ್ಲೇಸ್. ನೀರು ಹೋಗ್ತಿದೆ, ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಯಾವುದೇ ಬೇಸಿಗೆ ಇದ್ದರೂ ಇಲ್ಲಿ ನೀರಂತೂ ಯಾವತ್ತೂ ನಿಂತಿಲ್ಲ, ಸಿಹಿಯಾಗಿಯೂ ಇರುತ್ತೆ ನೀರಿಲ್ಲಿ.
ಆಂಟಿ.
ನೋಡಿ ಇಲ್ಲಿದೆ,
ಇದು ಒಂಚೂರು
ಓದ್ಕೋಬೋದು ನೀವೇನೆ.
ಬಂಡೆ ಒಳಗೆ ಹರಿಯುತ್ತೆ ನೀರು.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಅನ್ಕೊತೀನಿ, ಎಲ್ಲರಿಗೂ ಇಷ್ಟ ಆಗಿರುತ್ತೆ. ಇನ್ನೊಂದು ಪ್ಲೇಸ್ ಕವರ್ ಮಾಡಬೇಕಿತ್ತು, ಬಟ್ ಮಳೆ ಬರೋ ಥರ ಆಗಿದೆ, ಮತ್ತು ಈ ವಿಡಿಯೋನು ಲೆಂತೆ ಆಗಿ ಆಗುತ್ತೆ, ಅದು ಒಂದು ರೀಸನ್ನು. ಸೊ ಅದನ್ನು ಕವರ್ ಮಾಡೋಕ್ಕಾಗ್ತಿಲ್ಲ, ಇಲ್ಲೇ ಇರ್ತೀವಿ.
ಬೇಕಂದರೆ ನೀವು ಹೇಳಿದ್ರೆ ಇನ್ನೊಂದು ಸಲ ಬಂದು ಆ ವಿಡಿಯೋದಲ್ಲಿ ಆ ಪ್ಲೇಸಸ್, ರಿಮೈನಿಂಗ್ ಪ್ಲೇಸಸ್ ಆದರೆ ಅದನ್ನೆಲ್ಲ ಕವರ್ ಮಾಡ್ತೀವಿ.
ಅದಕ್ಕೋಸ್ಕರ ಎಳ್ಕೊಂಡು ಹೋದ್ರೆ ತುಂಬ ಡ್ರ್ಯಾಗ್ ಆಗುತ್ತೆ. ಸಾಕು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಹೋಪ್ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಆ ಪ್ಲೇಸ್ದು ವಿಡಿಯೋ ಬೇಕಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು, ಖಂಡಿತ ಅದನ್ನು ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀವಿ. ಆಲ್ರೆಡಿ ಇದೇ ತುಂಬ ಲೆಂತಿ ಆಗಿದೆ, ಸೊ ಅದಕ್ಕೋಸ್ಕರ ಬೇಕಾಗಿಲ್ಲ. ಈ ವಿಡಿಯೋನ ಆಲ್ರೆಡಿ ಲೆಂತಿ ಆಗಿದೆ, ಮತ್ತು ಅದನ್ನು ಸೇರಿಸಿ ಇನ್ನೂ ಡ್ರ್ಯಾಗ್ ಮಾಡೋದಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಅದನ್ನು ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ಅದರದ್ದೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀವಿ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ tata bye bye, see you.
ನೋಡಿ, ನನ್ನನ್ನು ಮಾತಾಡಕ್ಕೆ ಬಿಡಲ್ಲ, ಮಧ್ಯ ಮಾತಾಡಕ್ ಹೋದ್ರೂ ಅವರೇ ಫುಲ್ ಎಲ್ಲ ಮಾತಾಡಿ ಮುಗಿಸ್ಬಿಡ್ತಾರೆ.
ಹಂಗಲ್ಲ, ರೋಡಲ್ಲಿ ಹೋಗೋರಲ್ಲ, ನಮ್ಮನ್ನೇ ನೋಡ್ಕೊಂಡು ಹೋಗ್ತೀರ, ಅದಕ್ಕೋಸ್ಕರ ಕರ್ವಲ್ ಬೇರೆ ನಿಂತಿದ್ದೀವಿ.
ವಿಡಿಯೋ ಇಷ್ಟ ಆಗಿರುತ್ತೆ ಅಲ್ಲ, ಆಗುತ್ತೆ, ಯಾಕಂದ್ರೆ ನಾನು ಮಾತಾಡಿದ್ದೀನಿ.
ಓಕೆ ಸರಿ, ಆಯಿತು, ಎಂಡ್ ಮಾಡೋಣ.